ನಾಡಿನಾದ್ಯಂತ ನಾಗರ ಪಂಚಮಿ ಹಬ್ಬದ ಸಂಭ್ರಮ. ನಾಗಬನಗಳಲ್ಲಿ ನಾಗನ ಕಲ್ಲುಗಳಿಗೆ ವಿಶೇಷ ಅಭಿಷೇಕ, ಆರತಿಗಳು. ವಿವಿಧ ಕ್ಷೇತ್ರಗಳಲ್ಲಿ ನಡೆದ ನಾಗಾರಾಧನೆಯನ್ನ ನೋಡ್ಕೊಂಡು ಬನ್ನಿ. ತುಳುನಾಡಿನಲ್ಲಿ ನಾಗನ ಆರಾಧನೆ ವೈಶಿಷ್ಟ್ಯಮಯವಾಗಿದೆ. ವಿವಿಧ ಜನಾಂಗಗಳ ಜನರು ಇಲ್ಲಿ ವೈವಿಧ್ಯಮಯ ರೀತಿಯಲ್ಲಿ ತಮ್ಮ ಸಮುದಾಯದ ಪದ್ಧತಿಗಳಿಗೆ ಅನುಗುಣವಾಗಿ ನಾಗದೇವರನ್ನು ಆರಾಧಿಸುತ್ತಾರೆ. mangalore ನಗರಕ್ಕೆ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಾಲಯದಲ್ಲಿ ಭಕ್ತರು ನಾಗದೇವರಿಗೆ ಹಾಲು, ಸಿಯಾಳಗಳನ್ನು ಸಮರ್ಪಿಸಿದರು. ನಾಗಬನಗಳಲ್ಲಿ ಬಾಳೆಗೊನೆಗಳನ್ನು ಸಮರ್ಪಿಸಿ ತನು ಹಾಕುವ ಸಂಪ್ರದಾಯದಲ್ಲಿ ಗ್ರಾಮೀಣ ಭಾಗದ ಜನರು ಸಂಭ್ರಮದಿಂದ ಭಾಗಿಯಾದರು. ವರ್ಷ ಋತುವಿನಲ್ಲಿ ಬರುವ ಮೊದಲನೇ ಹಬ್ಬವೇ ನಾಗರ ಪಂಚಮಿ ಹಬ್ಬ. ಜಾನಪದ ಇದನ್ನ ನಾಡಿಗೆ ದೊಡ್ಡ ಹಬ್ಬ ಎಂದು ಬಣ್ಣಿಸುತ್ತದೆ. ಹಿಂದೆ ನಾಗರ ಪಂಚಮಿಯಂದು ಮಕ್ಕಳು ಉಯ್ಯಾಲೆಯನ್ನ ಆಡಿ ಸಂಭ್ರಮಿಸ್ತಾ ಇದ್ರು. ಈಗ ತೀರ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರವೇ ಆ ಸಂಪ್ರದಾಯ ಉಳಿದಿದೆ. ಅರಸಿನ ಎಲೆಯಲ್ಲಿ ಅಕ್ಕಿ ಹಿಟ್ಟು ಮತ್ತು ಬೆಲ್ಲವನ್ನ ಹಾಕಿ ಬೇಯಿಸಿ ತಯಾರಿಸಿದ ಗಟ್ಟಿ ಅಥವಾ ಪಾತೋಳಿ ಈ ಹಬ್ಬದ ವಿಶೇಷ ತಿಂಡಿ. ನಾಗರ ಪಂಚಮಿಯಂದು ನಾಗದೇವರಿಗೆ ಸಮರ್ಪಿಸಲೆಂದೇ ಗ್ರಾಮೀಣ ಜನರು ವಾರಕ್ಕೆ ಮೊದಲೇ ತಮ್ಮ ತೋಟದಲ್ಲಿ ಬೆಳೆದಿದ್ದ ಬಾಳೆಗೊನೆಯನ್ನ ಕಡಿದು ತಂದಿಟ್ಟುಕೊಳ್ಳುತ್ತಾರೆ. ಬೆತ್ತದ ಕುಕ್ಕೆ ಅಥವಾ ಹೇಡಿಯಲ್ಲಿ ಹೀಗೆ ಮೊದಲೇ ಕಡಿದು ತಂದ ಮತ್ತು ಹಣ್ಣಾದ ಬಾಳೆಗೊನೆಯನ್ನ ನಾಗದೇವರಿಗೆ ಸಮರ್ಪಿಸುತ್ತಾರೆ. ಕಾಲಕ್ರಮೇಣ ನಗರಗಳು ಬೆಳೆದಂತೆ ನಾಗಬನಗಳ ಕಾಡು ನಾಶವಾಗಿ ಅನೇಕ ಕಡೆ ಕಾಂಕ್ರೀಟ್ ಕಾಡಿನಲ್ಲಿ ನಾಗದೇವರ ವಿಗ್ರಹಗಳನ್ನು ಆರಾಧಿಸಲಾಗುತ್ತದೆ. ನಾಗದೇವರಿಗೆ ಸಮರ್ಪಿಸಿದ ಹಾಲು ಅಂದು ಸುರಿಯುವ ಮಳೆಗೆ ಸಮುದ್ರಕ್ಕೆ ಹೋಗುತ್ತದೆ ಎಂದು ಪ್ರಾಚೀನರು ಹೇಳುತ್ತಿದ್ರು. ಪ್ರಕೃತಿಯ ಆರಾಧನೆ ಮತ್ತು ಮಾನವ ಹಾಗೂ ಜೀವ ಜಂತುಗಳ ಸಹಬಾಳ್ವೆಯನ್ನು ಸಾರುವ ನಾಗರ ಪಂಚಮಿಯಂದು ತುಳುನಾಡಿನಲ್ಲಿ ಭೂಮಿ ಅಗೆಯುವುದಿಲ್ಲ. ನಾಗನ ವಂಶದ ಜೀವಿಗಳಿಗೆ ನೋವಾಗುತ್ತದೆ ಎಂಬ ಕಾರಣವನ್ನು ಅದಕ್ಕೆ ನೀಡಲಾಗುತ್ತದೆ. ನಾಗರ ಪಂಚಮಿಯ ಮುಂದಿನ ದಿನದಂದು ಘಟ್ಟ ಪ್ರದೇಶದಿಂದ ಹೂ ಬೆಳೆಗಾರರು ತಮ್ಮ ಬೆಳೆಗಳನ್ನು ಕರಾವಳಿ ನಗರದಲ್ಲಿ ತಂದು ಫುಟ್ಪಾತಿನಲ್ಲಿ ಮಾರಾಟವನ್ನು ಮಾಡುತ್ತಾರೆ. ಇತ್ತೀಚಿನ ಕೆಲ ದಶಕಗಳಲ್ಲಿ ಸಂಚಾರ ವ್ಯವಸ್ಥೆ ಉತ್ತಮವಾದ ಬಳಿಕ ಕಂಡುಬಂದ ಬದಲಾವಣೆ ಇದು. ಸುಮಾರು 30-40 ವರ್ಷಗಳ ಹಿಂದೆ ಊರಿನಲ್ಲಿ ಬೆಳೆಯುತ್ತಿದ್ದ ಸುಗಂಧಿ, ರತ್ನಕಾಂತಿ, ಅಬ್ಬಲಿಕೆ ಇತ್ಯಾದಿ ಹೂಗಳನ್ನಷ್ಟೇ ನಾಗನಿಗೆ ಸಮರ್ಪಣೆ ಮಾಡಲಾಗ್ತಾ ಇತ್ತು. ಕಾಲ ಬದಲಾದಂತೆ ಹಬ್ಬ ಆಚರಣೆಯ ರೂಪವೂ ಬದಲಾಗಿದೆ. ಶ್ರದ್ಧೆ, ಭಕ್ತಿ, ಸಂಭ್ರಮ ಮುಂದುವರೆದಿದೆ. ನಾಡಿನ ಬಹುತೇಕ ಕುಟುಂಬದ ಮೂಲ ಸ್ಥಾನಗಳಲ್ಲಿ ಕುಟುಂಬಿಕರು ಪ್ರಖ್ಯಾತ ಸುಬ್ರಹ್ಮಣ್ಯ, ಅನಂತ ಪದ್ಮನಾಭ ದೇವಾಲಯಗಳಲ್ಲಿ ಸಾವಿರಾರು ಭಕ್ತರು ಸೇರಿ ಪೂಜೆ ಆರಾಧನೆಯನ್ನು ಸಲ್ಲಿಸುತ್ತಾರೆ ಹಾಗೂ ಪ್ರಾರ್ಥಿಸುತ್ತಾರೆ.